ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel R R Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಫ್ರೆಂಡ್ಸ್, ಇವತ್ತು ನಾನು ಒಂದು ಸ್ಪೆಷಲ್ ಯಮ್ಮಿ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಯಾವುದು ಅಂತೀರಾ? ಇಲ್ಲಿ ನೋಡಿ, ಮನೆಯಲ್ಲೇ ಯಮ್ಮಿ ಟೇಸ್ಟಾಗಿ ಮಾಡ್ಕೋಬೇಕಾದಂತಹ ಒಂದು ಚುರ್ಮುರಿ, ಅಂದರೆ ಖಾರ. ಸೊ ತುಂಬ ಸಿಂಪಲಾಗಿ ಈಸಿಯಾಗಿ ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಮಸ್ತ್ ಸ್ನ್ಯಾಕ್ಸ್ ಮನೆಯಲ್ಲೇ ಮಾಡ್ಕೋಬೋದು. ಹೇಗೆ ಮಾಡಿದೆ ಅಂತ ತೋರಿಸ್ಕೊಂಬರೋಣವಾ, ನೋಡ್ಕೊಂಬರೋಣವಾ? ಹಾಗಾದರೆ ಬನ್ನಿ. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ಗೆ ನಾನಿಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಸೊ ಈ ಕಡಲೆಬೇಳೆನ ಮನೆಯಲ್ಲೇ ಪೌಡರ್ ಮಾಡಿಸಿರುವಂಥ ಹಿಟ್ಟು ಇದು, ಕಡಲೆ ಹಿಟ್ಟು. ಸೊ ನೀವು ಏನೇ ಮೆಣಸಿನ್ಕಾಯಿ ಮಾಡಿದ್ರು, ಈ ಥರ ಏನೇ ರೆಸಿಪಿ ಮಾಡಿದ್ರು ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ನಾಲ್ಕು ಚಮಚ ಕಡಲೆ ಹಿಟ್ಟಿಗೆ ಒಂದು ಚಮಚದಷ್ಟು ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ನೀವು ನೋಡಿರ್ಬೋದು, ಮೊಸರಿನ ಚಮಚ ಆಯ್ತಲ್ವ, ಆ ಥರ. ಒಂದು ಚಿಟಿಕೆ ಅಡುಗೆ ಸೋಡಾವನ್ನು ಹಾಕಿದ್ದೀನಿ. ನಾಲ್ಕು ಚಮಚ ಕಡಲೆ ಹಿಟ್ಟು, ಒಂದು ಚಮಚ ಅಕ್ಕಿ ಹಿಟ್ಟು, ಚಿಟಿಕೆ ಅಡುಗೆ ಸೋಡಾ. ಇದು ಬಂದು ಅಜ್ವಾನ್. ಸೊ ಕೈಯಲ್ಲಿ ಉಜ್ಜಿಬಿಟ್ಟು ನಾನು ಅಜ್ವಾನವನ್ನು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಎರಡು ಥರ ಬ್ಯಾಟರ್ನ ಮಾಡ್ಕೊತಾ ಇದ್ದೀನಿ. ಯಾಕೆ ಮಾಡ್ಕೊತಾ ಇದ್ದೀನಿ ಅಂತ ನಿಮಗೆ ಹೇಳ್ತೀನಿ. ಸೊ ಇಲ್ಲಿ ಕಾದಿರುವಂತಹ ಎಣ್ಣೆಯನ್ನು ನಾನು ಒಂದು ಅಥವಾ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇಷ್ಟೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ನೀರು ಹಾಕಿಬಿಟ್ಟು ನಾನು ಈ ಬ್ಯಾಟರ್ನ ರೆಡಿ ಮಾಡ್ಕೊತೀನಿ. ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಸೋಡಾ ಎಲ್ಲ ಸ್ವಲ್ಪ ಕದ್ರಿಕೊಂಡು ಅಂದರೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತ ಬರೋಣ. ಆದರೆ ಇಲ್ಲಿ ನಾನು ಸ್ವಲ್ಪ ಖಾರಕ್ಕೆ ಒಂದು ಅರ್ಧ ಚಮಚದಷ್ಟು ಖಾರ ಪುಡಿನ ತೊಗೊಂಡಿದ್ದೀನಿ. ತುಂಬ ಜಾಸ್ತಿ ಹಾಕ್ಕೋಬೇಡಿ, ಯಾಕಂದರೆ ನಾವೀಗ ನೆಕ್ಸ್ಟ್ ಏನು ಖಾರ ಮಾಡ್ಕೊತೀವಲ್ಲ, ಎಣ್ಣೆಲಿ ಹಾಕಿದ ತಕ್ಷಣ ಕಪ್ಪಾಗ್ಬಿಡುತ್ತೆ. ಸೊ ಸ್ವಲ್ಪ ಖಾರ ಇದ್ದರೆ ಸಾಕು, ಜಾಸ್ತಿನೂ ಬೇಡ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಕಲಿಸ್ತಾ ಬನ್ನಿ, ಯಾಕೆಂದರೆ ತುಂಬ ತೆಳುವಾದರೂ ನಾವು ಮತ್ತೆ ಹಿಟ್ಟು ಹಾಕ್ಕೋಬೇಕಾಗತ್ತೆ, ತುಂಬ ಗಟ್ಟಿಯಾದರೂ ಚೆನ್ನಾಗಿ ಬರಲ್ಲ. ಫ್ರೆಂಡ್ಸ್, ನನಗೆ ಏನು ತೋರಿಸ್ತಾ ಇದ್ದೀನೋ ಇದೇ ರೀತಿಯಲ್ಲೇ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಎಲ್ಲರೂ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ನೀರು ಅನ್ನಿಸ್ತು, ಹಾಗಾಗಿ ಮೇಲೆ ಒಂದು ಚಮಚದಷ್ಟು ಅಂದರೆ ಅರ್ಧ ಚಮಚದಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನ ಮತ್ತೆ ಮೇಲೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟು ಈ ಹದಕ್ಕಾದರೆ ಸಾಕು. ಈಗ ಸೆಕೆಂಡ್ ಬ್ಯಾಟರ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತೆ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ನಾನು ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಅಥವಾ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಇಲ್ಲಿ ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ನಿಮಗೆ ತೋರಿಸ್ತಾ ಇರೋದು. ಸೇಮ್ ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇನ್ನೆಲ್ಲದನ್ನು ನೀವೇನು ಹಾಕಿದ್ರೂ ಅದೇ ಐಟಮ್ಸ್, ಸ್ವಲ್ಪ ಸೋಡಾ, ಚಿಟಿಕೆ ಸೋಡಾ ಅಂತಲೇ ಹೇಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇಲ್ಲಿ ಕಾದಿರುವಂತಹ ಎಣ್ಣೆ. ಇಲ್ಲಿ ಏನು ಅಂದರೆ ನಾನಿಲ್ಲಿ ಅಜ್ವಾನವನ್ನು ಯೂಸ್ ಮಾಡಿಲ್ಲ, ಅದೊಂದು ಬಿಟ್ಬಿಟ್ಟು ಹಾಗೆ ಅಚ್ಕಾರದ ಪುಡಿನೂ ನಾನಿಲ್ಲಿ ಹಾಕಿಲ್ಲ, ಯಾಕೆಂದರೆ ನಾನು ಈ ಬ್ಯಾಟರ್ನ ಬೂಂದೆ ಕಾಳಿಗೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ನಾವು ಹಾಕಿದ ತಕ್ಷಣ ಅದು ಕಾಳು ಕಾಳಾಗಿ ಬರಲಿಕ್ಕೆ ಎಷ್ಟು ಹದ ಬೇಕೋ ಅಷ್ಟು ಮಾಡಿಕೊಂಡ್ರೆ ಸಾಕು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಸೊ ನನಗಿಲ್ಲಿ ಎರಡು ಬ್ಯಾಟರ್ ನಿಮಗೆ ತೋರಿಸಿದ್ದೀನಿ, ಒಂದು ಖಾರ ಮಾಡಲಿಕ್ಕೆ, ಇನ್ನೊಂದು ಬೂಂದೆ ಮಾಡಲಿಕ್ಕೆ. ಅದನ್ನು ಎರಡು ಒಂದು ಐದು ನಿಮಿಷ ನೆನೆಯೋಷ್ಟೊತ್ತಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ, ಅಂದರೆ ಒಂದು ಬಾಣಲಿಯಲ್ಲಿ ಎಣ್ಣೆನ ಕಾಯಲಿಕ್ಕೆ ಇಟ್ಬಿಟ್ಟು ಅದಕ್ಕೆ ನಾನಿಲ್ಲಿ ಎಲ್ಲ ಥರದ ಎಕ್ಸ್ಟ್ರಾ ನಾನು ಏನೇನು ಹಾಕಬೇಕು ಅಂದ್ಕೊಂಡಿದ್ದೀನೋ ಅದನ್ನೆಲ್ಲದನ್ನು ಹಾಕ್ತಾಯಿದ್ದೀನಿ. ಸೊ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಲಿ. ನೀವು ಡೈರೆಕ್ಟಾಗೂ ಹಾಕ್ಬೋದು, ಆದರೆ ಅದನ್ನು ತೆಗಿಯೋದು ತುಂಬ ಕಷ್ಟ ಅನಿಸುತ್ತೆ, ರಗಳೆ ಅನಿಸುತ್ತೆ. ಅದಕ್ಕೆ ನಾನಿಲ್ಲಿ ಒಂಥರ ಸ್ಟೀಲಿಂದ ಸಾಸನ್ನು ಇಟ್ಬಿಟ್ಟು ಅದರಲ್ಲಿ ಶೇಂಗಾ, ಗೋಡಂಬಿ, ಕರಿಬೇವು ಇದೆಲ್ಲದನ್ನು ನಾನು ಹೇಳ್ತಾ ಹೋಗ್ತೀನಿ ಏನೇನು ಹಾಕಿದ್ದೆ ಅಂತ, ಅದನ್ನು ಫ್ರೈ ಮಾಡ್ಕೊತಾ ಹೋಗ್ತೀನಿ. ಸೊ ಫ್ರೈ ಮಾಡಿದ್ದನ್ನೆಲ್ಲ ನಾನು ಒಂದು ದೊಡ್ಡ ಬೌಲಲ್ಲಿ ಹಾಕ್ತಾ ಬರ್ತಾಯಿದ್ದೀನಿ. ಸೊ ಗೋಲ್ಡನ್ ಬ್ರೌನ್ ಆಗುವಂತಹ ಶೇಂಗಾ ಕಾಳು, ಹಾಗೆ ಇಲ್ಲಿ ಪುಟಾಣಿ ಕಡಲೆ ಅಂತ ಏನು ಹೇಳ್ತೀರಲ್ವ, ಸೊ ಇದನ್ನು ಅಷ್ಟೇ ನೋಡಿ, ಜಸ್ಟ್ ಗೋಲ್ಡನ್ ಬ್ರೌನ್ ಆದರೆ ಸಾಕು. ಈ ರೀತಿಯಾಗಿರ್ಬೇಕು ಎಲ್ಲದನ್ನು. ನೀವೇನೇ ಫ್ರೈ ಮಾಡಿದರೂ ತುಂಬ ಜಾಸ್ತಿ ಆಗೋದು ಬೇಡ. ಫ್ರೆಂಡ್ಸ್, ನಾನಿಲ್ಲಿ ಇದಕ್ಕೆ ಬೆಳ್ಳುಳ್ಳಿ ಹಾಕಿಲ್ಲ. ಇನ್ ಕೇಸ್ ನಿಮಗೆ ಬೇಕು, ಇಷ್ಟ ಇತ್ತು ಅಂದರೆ ನೀವು ಅದನ್ನು ಕೂಡ ಹಾಕ್ಬೋದು. ಇದು ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಅವಲಕ್ಕಿ ಜಸ್ಟ್ ಹಾಕಿದ ತಕ್ಷಣ ಎತ್ಬಿಡಬೇಕು, ಬೇಗ ಆಗುತ್ತೆ. ಒಂದು ಸ್ವಲ್ಪ ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಸ್ ನೀವು ಜಾಸ್ತಿ ಇಟ್ಟರೂ ಅವಲಕ್ಕಿ ಕರ್ರಗಾಗುವಂಥ ಚಾನ್ಸಸ್, ಅಂದರೆ ಸುಟ್ಟೋಗುವಂಥ ಚಾನ್ಸಸ್ ಭಾಳ ಇರುತ್ತೆ. ಸೊ ಇದನ್ನು ನಾನು ಸೇಮ್ ಅದೇ ಬೌಲ್ಗೆ ಶಿಫ್ಟ್ ಮಾಡ್ತಾ ಬರ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಗೋಡಂಬಿ ತೊಗೊಂಡಿದ್ದೀನಿ. ಇದು ನಿಮಗೆ ಆಪ್ಷನಲ್, ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಫ್ರೆಂಡ್ಸ್, ವೀಡಿಯೋಸ್ ಇಷ್ಟ ಆಗ್ತಿದೆ ಅಂದ್ಕೊತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಇಲ್ಲಿ ನೋಡಿ, ಇದು ಕೂಡ ಗೋಲ್ಡನ್ ಬ್ರೌನ್ ಬಂದಿದೆ. ಸೊ ಇಲ್ಲಿ ದ್ರಾಕ್ಷಿ ಹಾಕುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಇಂಟ್ರೆಸ್ಟ್ ಇದ್ದು ಬೇಕು ಅಂದರೆ ಬಾದಾಮಿಯನ್ನು ಎಕ್ಸ್ಟ್ರಾ ಬೇಕಾದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ, ಯಾಕಂದರೆ ಇವೆರಡೂ ಆಪ್ಷನಲ್ಸ್. Then ನಾನಿಲ್ಲಿ ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ಕೂಡ ಚೆನ್ನಾಗಿ ಗರಿ ಗರಿಯಾಗಿ ಕ್ರಿಸ್ಪ್ ಆಗುತ್ತಲ್ವ, ಅಷ್ಟು ಫ್ರೈ ಆದರೆ ಸಾಕು. ಅದನ್ನು ಕೂಡ ನಾನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಎಣ್ಣೆ ಎಷ್ಟು ಸ್ವಲ್ಪ ಹಾಕಿದ್ದೀನಿ ಅಂತ. ಇಷ್ಟೇ ಎಣ್ಣೆಯಲ್ಲಿ ನಾವೆಲ್ಲದನ್ನು ಫ್ರೈ ಮಾಡ್ಕೋಬೋದು. ಜಸ್ಟ್ ನೀವು ಈ ರೀತಿಯಾಗಿ ಒಂದು ಸಾಸನ್ನು ಇಟ್ಟು ಫ್ರೈ ಮಾಡಿದರೆ ಇದು ಒಂದು ಟಿಪ್ಸ್ ಕೂಡ ಅಂತಲೂ ನೀವು ತೊಗೋಬೋದು. ಸೊ ಈಗ ನೆಕ್ಸ್ಟು ಚಕ್ಲಿ ಒಳ್ಳು ಬರುತ್ತಲ್ವ, ಅದನ್ನು ನಾನು ಸ್ವಲ್ಪ ಗ್ರೀಸ್ ಮಾಡಿಕೊಂಡು, ಅಂದರೆ ಎಣ್ಣೆನ ಹಚ್ಕೊಂಡು ಈ ಬ್ಯಾಟರ್, ಫಸ್ಟ್ ಬ್ಯಾಟರ್ ಖಾರ ಪುಡಿ ಹಾಕಿ ಮಾಡಿಟ್ಕೊಂಡಿದ್ವಲ್ವ ನಾವು, ಆ ಬ್ಯಾಟರ್ನ ಇದರೊಳಗೆ ಹಾಕ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನಾನು ತುಂಬ ಜಾಸ್ತಿ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ಟೆನ್ ಡೇಸ್ ಆಗಿ ಆಗಬಹುದು ಅಂದ್ಕೊತೀನಿ. ಅದು ಅಷ್ಟೇ ಐಟಮ್ನ ಹಾಕಿ ಮಾಡಿರೋದು. ಅಷ್ಟಾದರೆ ಸಾಕು ಅಂತ ಸ್ವಲ್ಪನೇ ಮಾಡಿದ್ರಿಂದ ನಿಮಗೆ ಕಡಿಮೆ ಕ್ವಾಂಟಿಟಿಯಲ್ಲೇ ತೋರಿಸ್ತಿದ್ದೀನಿ. ಇದು ಆ್ಯಕ್ಚುಲಿ ಒಂದು ಅರ್ಧ ಆಗಿತ್ತು ಅನಿಸುತ್ತೆ ಆ ಚಕ್ಲಿ ಒಳ್ಳಲ್ಲಿ.
ಅಷ್ಟೇ ಹಿಟ್ಟು. ಸೊ ಇದನ್ನು ಚೆನ್ನಾಗಿ ತಿರ್ಗಿಸ್ಕೊಂಡ್ಬಿಟ್ಟು ನಾನೀಗ ಡೈರೆಕ್ಟು ಎಣ್ಣೆ ಏನು ನಾನು ಇಟ್ಟಿದ್ದೆ ಅಲ್ವ ಅದೇ ಬಾಣಲಿಗೆನೇ ಬಿಡ್ತಾಯಿದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಕಾದಿದೆ, ಆಗಲೇ ನಾನು ಫ್ರೈ ಮಾಡ್ಕೊಂಡಿರುವಂಥ ಬಾಣಲಿಯಲ್ಲೇ ಬಿಡ್ತಾಯಿದ್ದೀನಿ. ರೌಂಡಾಗಿ ಬರಬೇಕು ಅಂತ ಏನಿಲ್ಲ, ಹೇಗಿದ್ದರೂ ನೀವು ಅದನ್ನು ಮುರಿತೀರ. ಸೊ ಹಾಗಾಗಿ ನಾನು ಜಸ್ಟ್ ಹಾಗೆ ಎಳೆ ಎಳೆ ಆಗಿಬಿಟ್ಟಿದ್ದೀನಿ. ಹಾಕಿದ ತಕ್ಷಣ ಈ ರೀತಿ ಟರ್ನ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸೊ ನೀವು ಇನ್ ಕೇಸ್ ಎಣ್ಣೆ ಜಾಸ್ತಿ ಇಟ್ಕೊಂಡಿದ್ರೆ ಸ್ವಲ್ಪ ಜಾಸ್ತಿನೇ ಬಿಡ್ಬೋದು, ಬಟ್ ನಾನಿಲ್ಲಿ ಎಣ್ಣೆ ಇಟ್ಕೊಂಡಿದ್ದೆ ಸ್ವಲ್ಪ ಇಟ್ಕೊಂಡಿದ್ರಿಂದ ಇಷ್ಟಿಷ್ಟೇ ಹಾಕಿ ತೆಗಿತಾ ಇದ್ದೀನಿ. ಇದು ಬೇಗನೆ ಫ್ರೈ ಆಗುತ್ತೆ. ಸೊ ನೀವು ನೋಡ್ತಾ ಇರಿ, ತುಂಬ ರೆಡ್ಡಿಶಾಗಿ ಆಗಲಿಕ್ಕೂ ಬಿಡಬೇಡಿ, ಇಷ್ಟಾದರೆ ಸಾಕು. ಇದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ತಾ ಬನ್ನಿ. ಸೊ ನಾನೊಂದು ತ್ರೀ ಟು ಫೋರ್ ರೌಂಡ್ಸ್ ಈ ರೀತಿ ಅದನ್ನು ಕರ್ಕೊಂಡೆ ಅಂತ ಹೇಳ್ಬೋದು. ಅದಾದಮೇಲೆ ಈ ಬೂಂದಿ ಕಾಳು ಮಾಡ್ಕೊಳ್ಳಿಕ್ಕೆ ಇಲ್ಲಿ ನೋಡಿ, ನಾನು ಸೆಕೆಂಡ್ ಬ್ಯಾಟರ್ ಮಾಡಿಟ್ಟಿದ್ದೆ ಅಲ್ವಾ, ಆ ಬ್ಯಾಟರ್ನ ಈ ಥರ ಜಾಡಿ ಅಥವಾ ಜರಡಿ ಅಂತ ಏನು ಹೇಳ್ತೀರೋ ಅದ್ರ ಮೇಲೆ ಹಾಕಿಬಿಟ್ಟು ಜಸ್ಟ್ ಒಂದು ಸ್ಪೂನಲ್ಲಿ ಹೀಗೆ ತಿರುಗಿಸ್ತಾ ಬಂದರೆ ಅದು ಕೆಳಗಡೆ ಹನಕುತ್ತೆ. ಹನಕಿದ್ರೆ ನಿಮಗೆ ಬಾಲ್ಸ್ ಥರ ರೆಡಿ ಆಗುತ್ತೆ. ಸೊ ಇದನ್ನು ನೀವು ಬೂಂದೆ ಕಾಳು ಥರನೂ ಯೂಸ್ ಮಾಡಬಹುದು. ಇದು ಕೂಡ ಸ್ವಲ್ಪನೇ ಹಾಕಿದ್ದೀನಿ ನಾನು, ಅಂದರೆ ಒಂದೊಂದು ಟೈಮ್ ನಾನು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ಕೊಂಡಿದ್ದೀನಿ. ಕ್ರಿಸ್ಪಿನೆಸ್ ಮಾತ್ರ ಅಲ್ಟಿಮೇಟಾಗಿ ಬರುತ್ತೆ, ಯಾಕಂದರೆ ಸೋಡಾ ಎಣ್ಣೆ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನೀವು ಫ್ರೈ ಮಾಡ್ಕೋಬೇಕಾದ್ರೆ ನೋಡಿ ಮಾಡ್ಕೊಳ್ಳಿ. ಸೊ ಇದು ಡೈರೆಕ್ಟಾಗಿ ಹಾಕಲಿಕ್ಕೆ ನನಗೆ ತೆಗಿಲಿಕ್ಕೆ ಕಷ್ಟ ಆಯಿತು, ಹಾಗಾಗಿ ನಾನು ಏನು ಮಾಡಿದೆ, ಈಗ ಒಂದು ಸ್ಪೂನಿಂದ ಜ ಮತ್ತೆ ಸಾಸರ್ಗೆ ಹಾಕ್ತಾ ಬಂದೆ. ಸೊ ಈಸಿಯಾಗಿ ನನಗೆ ಆಯಿಲ್ ಮತ್ತು ಬೂಂದಿ ಕಾಳು ಸಪ್ರೇಟ್ ಆಗಿಬಿಡುತ್ತೆ ಅಂತ. ಸೊ ಇದನ್ನು ಕೂಡ ನಾನು ಅದೇ ಒಂದು ಏನು ಮಿಕ್ಸ್ಚರ್ ಮಾಡ್ತಾ ಇದ್ದೆ ಅಲ್ವಾ, ಅದಕ್ಕೆ ಹಾಕ್ತಾ ಬರ್ತೀನಿ. ಅದು ದೊಡ್ಡದೇನು ಬಿದ್ದಿತ್ತು ಅದನ್ನ ಸೈಡಿಗೆ ಎತ್ತಿಟ್ಟಿದ್ದೀನಿ. ಸೊ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಈ ರೀತಿ ನೀವು ಹಾಕ್ತಾ ಹೋದರೆ ಬೂಂದಿ ಕಾಳು ನೋಡಿ ಏನು ಸಖತ್ತಾಗಿ ಹಾಕಿದೆ ಅಂದರೆ ತುಂಬ ಉಬ್ಬಿ ಉಬ್ಬಿ ಕ್ರಿಸ್ಪಿನೆಸ್ಸಾಗಿ ಸಖತ್ತಾಗಿ ಬರುತ್ತೆ ಮಾತ್ರ. ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬರುತ್ತೆ. ಮನೇಲಿ ಕೂಡ ಎಲ್ಲರೂ ಇಷ್ಟಪಡ್ತಾರೆ. ಅಫ್ಕೋರ್ಸ್ ಅಂಗಡಿಯಲ್ಲಿ ಥರ ಥರವಾದಂತಹ ಖಾರ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ, ಆದರೆ ನಮ್ಮನೇಲಿ ನಾವೇ ಮಾಡಿದ್ದೀವಿ ಅನ್ನುವಂಥ ಒಂದು ಖುಷಿ ಇರುತ್ತಲ್ವ, ಅದು ತುಂಬ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಾ, ಆ ಗುಳ್ಳೆ ಏನು ಬರ್ತಾ ಇದೆ, ಆ ಬುರುಗು ಏನು ಬರ್ತಾ ಇದೆ, ಅದು ನಿಲ್ತು ಅಂತಂದರೆ ನೀವು ಹಾಕಿರುವಂಥ ಐಟಮ್ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಇದು ಆಲ್ಮೋಸ್ಟ್ ಆಲ್ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ. ಸೊ ಇದೆಲ್ಲ ಆದಮೇಲೆ ಎಣ್ಣೆನೆಲ್ಲ ತೆಗೆದ್ರೆ ನಿಮಗೆ ಬೂಂದೆಕಾಳು ಸಪ್ರೇಟಾಗಿ ಸಿಗುತ್ತೆ. ಸೊ ನಾನು ಆಲ್ರೆಡಿ ಫ್ರೈ ಮಾಡಿದ್ದನ್ನು ಒಂದೊಂದೇ ಐಟಮ್ನ ಒಂದು ಪಾತ್ರೆಯಲ್ಲಿ ಏನು ಹಾಕಿದ್ನೋ ಇದಕ್ಕೆ ಈ ಖಾರನ ನಾನು ಏನು ಫಸ್ಟ್ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ವ, ಅದನ್ನು ಜಸ್ಟ್ ಕೈಯಲ್ಲಿ ಹಿಂಗೆ ಮುರಿದ್ರೆ ಸಾಕು, ಅಷ್ಟು ಕ್ರಿಸ್ಪಾಗಿತ್ತು ಮಾತ್ರ. ಇದನ್ನು ನೀಟಾಗಿ ಒಂದರ ಮೇಲೊಂದು ಒಂದರ ಮೇಲೊಂದು ಹಾಕ್ಕೊತ ಬನ್ನಿ. ಸೊ ತುಂಬ ತೆಳ್ಳಗೂ ಮುರಿಯೋಕ್ಕೆ ಹೋಗಬೇಡಿ. ಆಮೇಲೆ ನೀವು ಬಿಲ್ಲೆ ಹಾಕಬೇಕಾದ್ರೆ ತುಂಬ ತೆಳ್ಳಗಿರೋ ಬಿಲ್ಲೆನೂ ಹಾಕಬೇಡಿ, ಸ್ವಲ್ಪ ದಪ್ಪ ಇರೋದು ಹಾಕಿದರೆ ಖಾರ ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಇದಾದಮೇಲೆ ಇದ್ರ ಮೇಲೆ ನಾನು ಆ ಬೂಂದಿ ಕಾಳನ್ನ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದು ಕೂಡ ಒಂದಾದ್ಮೇಲೆ ಒಂದು ಹಾಕೊತ ಬರ್ತಾಯಿದ್ದೀನಿ. ಫ್ರೆಂಡ್ಸ್, ಕೆಲವರಿಗೆ ಉಪ್ಪು ಖಾರ ಅಷ್ಟೇ ಹಾಕಿದರೆ ಇಷ್ಟ ಆಗುತ್ತೆ, ಕೆಲವರಿಗೆ ಸ್ವಲ್ಪ ಏನಾದರೂ ಸ್ಪೈಸಿ ಚಟ್ಪಟ ಇರಬೇಕು ಅಂತ ಅನಿಸುತ್ತಲ್ವ, ಅಂತ ಸ್ವಲ್ಪ ಚಾಟ್ ಮಸಾಲ ಏನಾದರೂ ಯೂಸ್ ಮಾಡ್ಕೋಬೋದು. ಆಮ್ಚೂರ್ ಪೌಡರು, ಚಾಟ್ ಮಸಾಲ ಅಂತೇನಾದರೂ ಯೂಸ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಹಿಟ್ಟಿಗೆ ಆಲ್ರೆಡಿ ಉಪ್ಪು ಹಾಕಿ ಕರೆದಿರೋದ್ರಿಂದ ನೋಡಿ ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು ಮಾತ್ರ. ನಾನು ಆಲ್ರೆಡಿ ಹೇಳ್ದಿರೋ ಹಾಗೆ ಹಿಟ್ಟಿಗೆ ಉಪ್ಪು ಹಾಕಿ ಕರೆದಿದ್ದೀರ, ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು. ಇದಾದಮೇಲೆ ಅಚ್ಚ ಖಾರದ ಪುಡಿ ರುಚಿಗೆ ತಕ್ಕಷ್ಟು. ಖಾರ ಜಾಸ್ತಿ ಇಷ್ಟಪಡೋರಾದರೆ ಸ್ವಲ್ಪ ಜಾಸ್ತಿ ಇರಲಿ, ಇಲ್ಲ ಅಂದರೆ ನಾನಿಲ್ಲಿ ಒಂದೂವರೆ ಚಮಚದಷ್ಟು ಹಾಕಿದ್ದೀನಿ. ಚಿಕ್ಕ ಚಮಚ ಆಗಿರೋದ್ರಿಂದ ಒಂದೂವರೆ ಚಮಚದಷ್ಟು ಹಾಕಿದ್ದೀನಿ. ಎವರೆಸ್ಟ್ ಚಾಟ್ ಮಸಾಲಾನ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜಸ್ಟ್ ಸ್ಪ್ರಿಂಕಲ್ ಮಾಡಿದ್ದೀನಿ, ಅದೊಂಥರ ಚಟ್ಪಟ ಟೇಸ್ಟ್ ಸಿಗಬೇಕು ಅಂತ. ಇದೆಲ್ಲ ಆದಮೇಲೆ ಒಂದು ಪ್ಲೇಟ್ನ ಇಟ್ಬಿಟ್ಟು ಚೆನ್ನಾಗಿ ಈ ಥರ ಕುಲುಕ್ಬಿಟ್ರೆ, ಮಿಕ್ಸ್ ಮಾಡಿದರೆ ಮೇಲೆ ಕೆಳಗೆ ಆಗುತ್ತೆ. ಸೊ ಖಾರ, ಬೂಂದಿ, ಆಮೇಲೆ ಕೆಳಗಡೆ ನಮ್ಮದು ಗೋಡಂಬಿ ಅದೆಲ್ಲದನ್ನು ನೀಟಾಗಿ ಮೇಲೆ ಬರುತ್ತೆ. ಈ ಏನು ನಿಮಗೆ ಅವಲಕ್ಕಿ ವೈಟ್ ವೈಟ್ ಕಾಣ್ತಾ ಇದೆ ಅಲ್ವಾ, ಸೊ ಈಗ ನೋಡಲಿಕ್ಕೆ ವೈಟ್ ಅನಿಸ್ಬೋದು. ಒಂದು ಹಾಫ್ ಆನ್ ಅವರ್ ನೀವು ಅದರೊಳಗೆ ಬಿಟ್ಬಿಟ್ರೆ ಅದು ಕೂಡ ಖಾರ ಉಪ್ಪು ಚೆನ್ನಾಗಿ ಹೀರ್ಕೊಂಡು ಒಳ್ಳೆ ಕಲರ್ ಕೂಡ ಬರುತ್ತೆ. ಫ್ರೆಂಡ್ಸ್, ಇದಕ್ಕೆ ಅರಿಶಿನ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಇಷ್ಟ ಆದರೆ ಒಂದು ಸಲ ರುಚಿ ನೋಡಿ ಉಪ್ಪು ಖಾರ ಹೇಗಿದೆ ಅಂತ. ನಿಮಗೇನಾದರೂ ಇನ್ನೊಂಚೂರು ಬೇಕು ಅಂದರೆ ಎಸ್ ಡೆಫಿನೆಟ್ಲಿ ನೀವು ಆಲ್ಟರ್ ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ, ಇಷ್ಟ ಆಯಿತು ಅಂದ್ಕೊತೀನಿ. ತುಂಬ ಸಿಂಪಲಾಗಿ ಈಸಿಯಾಗಿ ಸ್ವಲ್ಪ ಪೇಷನ್ಸ್ ಇದ್ದರೆ ಆರಾಮ್ಸೆ ಮನೆಯಲ್ಲಿ ಈ ಚುರುಮುರಿ ಖಾರವನ್ನು ಮಾಡ್ಕೋಬೋದು. ಸೊ ಇದಕ್ಕೆ ಸ್ವಲ್ಪ ಈರುಳ್ಳಿ ಕ್ಯಾರೆಟ್ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ, ಇಲ್ಲ ಹಾಗೆ ಟೀ ಜೊತೆ ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಕ್ರಿಸ್ಪಿನೆಸ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ಮನೇಲಿ ಒಂದು ಸಲ. ಇನ್ನೂ ಏನಾದರೂ ಎಕ್ಸ್ಟ್ರಾ ಐಟಮ್ಸ್ ನಿಮಗೆ ಬೇಕು ಅನ್ಸಿದ್ರೆ ಖಂಡಿತ ಆ್ಯಡ್ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ನಿಮಗೆ ಹೊಸ ವಿಡಿಯೋ ಜೊತೆಗೆ ಇನ್ನೊಂದು ಸಲ ಸಿಗ್ತೀನಿ. ಅಲ್ಲಿ ತನಕ ನಾನು ವಿಡಿಯೋಗೋಸ್ಕರ ನೀವೆಲ್ಲರೂ ವೇಟ್ ಮಾಡ್ತಾರಿ ಅಂತ ಕೇಳ್ಕೊತೀನಿ. Bye, take care.